ಉರಿ ಬಿಸಿಲನ್ನು ಲೆಕ್ಕಿಸದೆ ದೇವಸ್ಥಾನದ ಆವರಣದ ಮುಂದೆ ಲಲಿತ ಸಹಸ್ರನಾಮಾವಳಿ ಪಾರಾಯಣ. gangavathi Aryavaishya ಸಮಾಜದ ವಾಸವಿ ಮಹಿಳಾ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಬೆಂಬಲಿಗರು ಶ್ರೀ ನಗರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಉರಿ ಬಿಸಿಲನ್ನು ಲೆಕ್ಕಿಸದೆ ಲಲಿತ ಸಹಸ್ರನಾಮಾವಳಿಯನ್ನು ಪಾರಾಯಣ ಮಾಡಿದರು. ಆರ್ಯವೈಶ್ಯ ಸಮಾಜ gangavathi ಆಂತರಿಕ ಕಲಹ ಬಟ ಬಯಲಾಗಿದ್ದು ಸ್ಪಷ್ಟವಾಯಿತು. ಶರನ್ನವನವರಾತ್ರಿ ಆಚರಣೆಗೆ ಸಂಬಂಧಿಸಿದಂತೆ ಈ ಹಿಂದಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಬೆಳಗ್ಗೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳಿಗೆ ಅವಕಾಶ ಕೋರಿದರು. ಇದಕ್ಕೆ ಒಪ್ಪದ ನೂತನ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಬಳಿಕ ದೇವಸ್ಥಾನ ಬಾಗಿಲು ಹಾಕಿ ಬಂದ್ಗೊಳಿಸಿದ್ದರು. ಪೂಜೆ ಹಾಗೂ ಪಾರಾಯಣಕ್ಕೆ ಅವಕಾಶ ಕೊಡಿ ಎಂದು ಒಂದು ಗುಂಪಿನವರು ಹಾಲಿ ಗುಂಪಿನ ಸದಸ್ಯರಿಗೆ ಮನವಿ ಮಾಡಿದಾಗ ಸಾರಾಸಗಾಠವಾಗಿ ತಿರಸ್ಕರಿಸಿದ್ದರು. ಇದರಿಂದ ಕೆಲವು ಸಮಯ ಮಾಜಿ ಹಾಲಿ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ಜರುಗಿತು. ಪ್ರತಿ ವರ್ಷದಂತೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸೋಣ ಎಂದು ಹಾಲಿ ಗುಂಪಿನವರು ಹೇಳಿದರೆ, ಅದಕ್ಕೆ ಒಪ್ಪದೆ ಮಾಜಿ ಗುಂಪಿನ ಸದಸ್ಯರುಗಳು ಛಲಬಿಡದ ತ್ರಿವಿಕ್ರಮನಂತೆ ದೇವಸ್ಥಾನದ ಮುಂಭಾಗದಲ್ಲಿ ಲಲಿತ ಸಹಸ್ರನಾಮಾವಳಿ ಪಾರಾಯಣ ನಡೆಸಿದರು. ಒಟ್ಟಾರೆ gangavathi Aryavaishya ಸಮಾಜ ಮನೆ ಒಂದು ಎರಡು ಬಾಗಿಲು ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಲೂಸ್ ಮಾಡಿ ಇಟ್ಕೊಳ್ರಿ, ಲೂಸ್ ಮಾಡಿ ಲೂಸ್ ಮಾಡಿ ಅಷ್ಟೇ, ನಮ್ದೇ ಅದು ಅಲ್ಲೇ ಇಟ್ಕೊಳ್ರಿ.
ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋಕ್ಕೆ ನಾವು ಆರ್ಯವೈಶ್ಯ ಸಮಾಜದ ಮಹಿಳಾ ಮಂಡಳಿಯವರು ಆಗಮಿಸಿದ್ವಿ. ಬಟ್ ಅದೇನೋ ತೊಂದರೆಗಳಾಗ್ತಾ ಇದೆ. ನಮಗೆ ದೇವಸ್ಥಾನದ ಒಳಗೆ ಹೋಗಕ್ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನ ಬರೋದು ಗೊತ್ತಿದ್ರು ಸಹಿತ ಬೀಗ ಹಾಕೊಂಡು ಹೋಗಿದ್ದಾರೆ. ನಮಗೆ ಸಿಗ್ಲಿಲ್ಲ, ಸ್ಥಾನ ಮಾಡಕ್ ಸಿಗ್ಲಿಲ್ಲ. ಹಾಗಾಗಿ ದೇವ್ರ ಸನ್ನಿಧಿನಲ್ಲಿ ಒಳಗಾದ್ರೇನು ಹೊರಗಾದ್ರೇನು ದೇವ್ರ ಪಾರಾಯಣ ಬಹಳ ಮುಖ್ಯ ನಮಗೆ. ಅದಕ್ಕೋಸ್ಕರ ನಾವ್ ಇಲ್ಲೇ ಮಾಡಿ ದೇವ್ರಿಗೆ ನಮ್ಮ ಸೇವೆನ ಅರ್ಪಿಸಿ ಹೋಗ್ತಾ ಇದೀವಿ. ಜೈ ವಾಸವಿ. ಇದೇ ತರ ನಾವು ಒಂಬತ್ತು ದಿನಗಳು ಕೂಡ ನಾವು ಇದೇ ತರ ಪಾರಾಯಣ ನಡೀತಾ ಇದೀವಿ. ಮುಂದಿನ ದೇವರಿಗೆ ಬಿಟ್ಟಿರೋದು.
ನಿಮ್ಮ ಹೆಸರು?
ಮಹಿಳಾ ಮಂಡಳಿ ಅಧ್ಯಕ್ಷ.
ಮಹಿಳಾ ಅಧ್ಯಕ್ಷರ ಹೆಸರು? ಮಹಿಳಾ ಅಧ್ಯಕ್ಷ.
ನಾನ್ ಮಹಿಳಾ ಮಂಡಳಿ ಅಧ್ಯಕ್ಷ ಲಕ್ಷ್ಮೀ ಜನಾದ್ರಿ.
ದೇವರಿಗೆ ಇಪ್ಪತ್ನಾಲ್ಕು ತಾಸು ಆರಾಧನೆ ಮಾಡೋದು ನಮ್ಮ ಧರ್ಮ. ಇವತ್ತು ಹಬ್ಬದೊಳಗೆ ವಿಶೇಷ ಇರ್ತದೆ ದೇವಿಗೆ. ಆ ತಾಯಿಗೆ ಪೂಜೆ ಮಾಡ್ಬೇಕು ಅಂತ ಮಾಡಿದ್ರೆ ಯಾರು ಬೇಕು ಅವ್ರು ಮುಂಜಾನೆಯಿಂದ ಬರ್ತಾರ, ಯಾರು ಬೇಕು ಸಾಯಂಕಾಲದಿಂದ ಬರ್ತಾರ. ನೀವು ಅದಕ್ಕೆ ಬೀಗ ಹಾಕೊಂಡು ಕೂತ್ರೆ ಎಷ್ಟು ಸೌಜನ್ಯ ಇದು? ಬೀಗ ಹಾಕೋದು ಎಷ್ಟು ಸೌಜನ್ಯ ಇದು? ದೇವ್ರ ಪೂಜೆ ಆಗ್ಬೇಕಲ್ಲ.
ಬೇರೆ ದಿವಸದಾಗ ಹಾಕಿದ್ರೆ ಅದು ಬೇರೆ, ಇದು ನವರಾತ್ರಿಯಾಗ
ನೀವು ಅಂದ್ರೆ ಲೆಕ್ಕಕ್ಕೆ ಒಂಬತ್ತು ದಿವಸ ಬೀಗ ಹಾಕ್ಬಿಟ್ರೆ ನಿಮ್ಗೆ ಲೆಕ್ಕ ಬಂದ್ಬಿಡ್ತಾ?
ಎಲ್ಲ ರೀತಿಯಲ್ಲಿ ಅವ್ರಿಗೆ ತಿಳಿ ಹೇಳಿದ್ವಿ, ಆದ್ರೆ ನಮಗೆ ಅದು ಒಳಗಾಗಲಿಲ್ಲ. ನಾವು ದೇವಸ್ಥಾನ ನಮ್ಮ ಸಮಾಜದ ಹಾಕಿ, ನಾವು ಬೇರೆ ಸಮಾಜದ ಹಾಕಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ಸಮಾಜದ ಇರ್ಬೋದು, ದೇವಸ್ಥಾನ ಬೀಗ ಹಾಕಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ನಾವು ನಮ್ಮ ಬೇರೆ ನಾವು
ನಿಮಗೆ ಯಾವುದೇ ಸಮಾಜದ ಇರ್ಬೋದು, ಆ ಸಮಾಜದವ್ರಿಗೆ ಇನ್ನೊಬ್ರು ನಿಮ್ಗೆ ಬೇಡ ಆಗಿದ್ರು ಕೂಡ ನೀವು ಬೀಗ ಹಾಕೊಂಡು ಇಟ್ಕೊಳಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ನೀವು ಆ ಜವಾಬ್ದಾರಿ ಇರಂಗಿಲ್ಲ. ನೀವು ಏನ್ ಮಾಡಕತ್ತೀರಿ ಅಂದ್ರೆ ಎಲ್ಲ ಇಲ್ಲಿಗೆಲ್ಲ ಮಾಡಕತ್ತೀರಿ. ಬೀಗ ಹಾಕಿವಂತ ನೀವು ಒಪ್ಕೊಳಕತ್ತೀರಿ, ದೊಡ್ಡ ಅಫೆನ್ಸ್ ಅದು. ಬೀಗ ಮುರಿದಿರಿ, ಬೀಗ ಹಾಕಿರಿ ನಾವು ಒಂದಿಲ್ಲ.
ನಿಮ್ಮ
ನೀವೆಲ್ಲವನ್ನು ಕಲ್ಯಾಣ ಮಂಟಪ ಹ್ಯಾಂಡ್ ಓವರ್ ತೊಗೊಂತೀರಿ, ಆಫೀಸ್ ತೊಗೊಂತೀರಿ, ಇದೇನು ಲೆಕ್ಕ ಇದು? ನಿಮ್ಗೆ ಒಳ್ಳೇದೇನು?
ಮುಂದೆ ಏನು ನಮ್ಮ ಸಮಾಜ?
ಮುಂದೆ ಏನಿಲ್ಲ. ಅವ್ರು ಬೀಗ ತೆಗೆದ್ರೆ ಸಾಕು, ನಮ್ಮವ್ರು ಪೂಜೆ ಮಾಡ್ತಾರೆ, ಹೋಗ್ತಾರೆ.
ಅಲ್ಲ, ನಾವು ದೊಡ್ಡವ್ರ ಅಲ್ಲ ದೊಡ್ಡವ್ರ ಹೋಗಿ ಮೊನ್ನೆ ಹೇಳಿ ಬಂದು ಅವ್ರು
ಹಾ, ದೊಡ್ಡವ್ರ ಹೋಗಿವಿ, ಹೇಳಿವಿ, ಕೇಳಿವಿ, ಎಲ್ಲ ಮುಗಿದವ. ಮುಗಿದ ಮೇಲೆ ಅವ್ರು ಟೈಮ್ ಕೊಟ್ಟಾರ ನಮಗೆ.
ಹದಿನೈದು ದಿವಸ ಟೈಮ್ ಕೊಟ್ಟಾರ, ನೀವು ಬರ್ರಪ್ಪ, ಇದು ಮಾಡೋಣ, ಹಬ್ಬ ಮುಗಿಸ್ಕೊಳ್ರಿ, ಇಲ್ಲೇ ಗುಡಿಯಾಗ ಮಾಡ್ರಿ ನೀವು.
ಇವರು ಮಾತಾಡಿದ್ರೆ ತಿಳ್ ತಿಳ್ದಂಗೆ ಮಾತಾಡೋದು, ಹೊಡಿತೀವಿ ಬಡಿತೀವಿ, ಇದು ಎಷ್ಟು ಸಮಂಜಸ ಇದು? ಏನು ಸಮಾಜನ ಏನು ನಾವು ಬೇರೆ ಬೇರೆ ವ್ಯವಹಾರನ?
ಏನಂದ್ರು ಅವ್ರು?